ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನ ಗೆಲ್ಲೋದಕ್ಕೆ DK Suresh ರಣತಂತ್ರವನ್ನ ಹೆಣೆದಿದ್ದಾರೆ. ಕುಣಿಗಲ್ ವಿಧಾನಸಭಾ ಕ್ಷೇತ್ರದಲ್ಲಿ DK Suresh ಭರ್ಜರಿ ಪ್ರಚಾರಕ್ಕಿಳಿದಿದ್ದಾರೆ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರವನ್ನ ಗೆಲ್ಲಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ DK Suresh ರಣತಂತ್ರ ಹೆಣೆದಿದ್ದಾರೆ. ಕುಣಿಗಲ್ ವಿಧಾನಸಭಾ ಕ್ಷೇತ್ರದಲ್ಲಿ ಭರ್ಜರಿ ಪ್ರಚಾರ ಕೈಗೊಂಡಿದ್ದಾರೆ. ಸ್ಥಳೀಯ ಮುಖಂಡರ ಜೊತೆ ಸೇರಿ ಹಲವು ಗ್ರಾಮಗಳಲ್ಲಿ ಮತಬೇಟೆಯಾಡಿದ್ದಾರೆ. ತೆರೆದ ವಾಹನದಲ್ಲಿ ಬಹಿರಂಗ ಪ್ರಚಾರವನ್ನ ನಡೆಸಿದ್ದಾರೆ DK Suresh. ಬೆಂಗಳೂರು ಗ್ರಾಮಾಂತರದಲ್ಲಿ ಈ ಬಾರಿಯೂ ಕೂಡ ನಾನೇ ಗೆಲ್ಲಬೇಕು ಅನ್ನುವಂತ ನಿಟ್ಟಿನಲ್ಲಿ DK Suresh ಅವರು ಈಗ ಪ್ರಚಾರದ ಅಖಾಡದಲ್ಲಿದ್ದಾರೆ. ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರನ್ನ ಸೋಲಿಸಬೇಕು ಅನ್ನುವಂತ ನಿಟ್ಟಿನಲ್ಲಿ ಒಂದ್ ಕಡೆ ಶಸ್ತ್ರಚಿಕಿತ್ಸೆಗಳನ್ನ ಮಾಡಿ ಜನರ ಹೃದಯವನ್ನ ಗೆದ್ದಿರುವಂತಹ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು, ಈ ಕಡೆ ಮೂರು ಬಾರಿ ಸಂಸದರಾಗಿರುವಂತಹ ಸುರೇಶ್ ಅವರು.
ಹತ್ತು ಸಾರಿ ಮೇಲ್ ಬಂದಿದ್ದೀವಿ. ಎಷ್ಟು ಸಾರಿ
ಹಾಗಾದ್ರೆ ಯಾರು ಗೆಲ್ತಾರೆ ಅನ್ನೋದೇ ಈ ಅಖಾಡದ ಒಂದು ರೀತಿಯ ಕುತೂಹಲ. ಇಬ್ರು ಕೂಡ ಪ್ರಚಾರದಲ್ಲಿದ್ದಾರೆ. ಈಗಷ್ಟೇ ರಾಜಕೀಯ ಅಖಾಡದಲ್ಲಿರುವಂತಹ Dr Manjunath ಅವರು ಒಂದ್ ಕಡೆ, ಆದ್ರೆ ರಾಜಕಾರಣವನ್ನೇ ತಮ್ಮ ವೃತ್ತಿಯಾಗಿಸ್ಕೊಂಡಿರುವಂತಹ ಮೂರು ಬಾರಿ ಸಂಸದರಾಗಿರುವಂತಹ ಅಭಿವೃದ್ಧಿ ಕೆಲಸಗಳಲ್ಲಿ ತೊಡಗಿರುವಂತಹ ಸುರೇಶ್ ಅವರು, DK Suresh ಅವರು ಇನ್ನೊಂದ್ ಕಡೆ. ಹಾಗಾಗಿ ಈ ಒಂದು ಅಖಾಡದಲ್ಲಿ ಯಾರು ಗೆಲ್ತಾರೆ ಅಂತ, ಹಾಗಾಗಿ ಬೆಂಗಳೂರು ಗ್ರಾಮಾಂತರವನ್ನ ಗೆಲ್ಲಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೇವಲ ತಮ್ಮ ಸಮುದಾಯ ಮಾತ್ರ ಅಲ್ಲ, ಅಂದ್ರೆ ಒಕ್ಕಲಿಗ ಸಮುದಾಯ ಮಾತ್ರ ಅಲ್ಲ, ಒಕ್ಕಲಿಗ ಇರ್ಬೋದು, ಅಲ್ಪಸಂಖ್ಯಾತ ಇರ್ಬೋದು, ಅದೇ ರೀತಿಯಾಗಿ ಹಿಂದುಳಿದ ವರ್ಗ ಇರ್ಬೋದು, ಮತ್ತೆ ಲಿಂಗಾಯತ ಸಮುದಾಯ, ಈ ಎಲ್ಲಾ ಸಮುದಾಯದ ಮತಗಳನ್ನು ಕೂಡ ಸ್ಪ್ಲಿಟ್ ಆಗದೆ ಇರೋ ರೀತಿಯಾಗಿ ನೋಡ್ಕೊಳ್ಳುವಂತ ನಿಟ್ಟಿನಲ್ಲಿ DK Suresh ಅವರು ಮತ್ತೆ ಅವರ ಸಹೋದರ dk shivakumar ಅವರು ಕೂಡ ಪ್ರಚಾರದ ಅಖಾಡಕ್ಕೆ ಇಳಿದು ಸಭೆ ಸಮಾರಂಭಗಳನ್ನ ನಡೆಸಿ, ಮೀಟಿಂಗ್ಗಳನ್ನ ನಡೆಸಿ ನಾಯಕರಿಗೆ, ಶಾಸಕರಿಗೆ ಒಂದಷ್ಟು ಸೂಚನೆಗಳನ್ನ ಕೊಡುವ ಮೂಲಕ ಪ್ರಚಾರದ ಅಖಾಡವನ್ನ ಮತ್ತಷ್ಟು ರಂಗು ಮಾಡ್ತಾ ಇದ್ದಾರೆ.
ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರೇ, ಎಲ್ಲ ನನ್ನ ತಾಯಂದಿರೇ, ಸಹೋದರ ಸಹೋದರಿಯರೇ, ಪಕ್ಷದ ಎಲ್ಲ ಮುಖಂಡರು ಹಾಗೂ ಕಾರ್ಯಕರ್ತ ಬಂಧುಗಳೇ, ಈಗ ತಾನೇ ತಮ್ಮನ್ನೆಲ್ಲ ಕುರಿತು ಮಾತನಾಡಿದಂತ ಕ್ಷೇತ್ರದ ಶಾಸಕರಾದಂತ ಡಾಕ್ಟರ್ ರಂಗನಾಥ್ ಅವರೇ, ರಾಜಣ್ಣ ಅವರೇ, ದೀಪು ಅವರೇ, ಎಲ್ಲ ಗೌರವಾನ್ವಿತ ಮುಖಂಡರುಗಳೇ, ನಮ್ಮ ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರಾದಂತ ಪಾಪಣ್ಣವರೇ, ಚಿಕ್ಕ ನಮ್ಮ ಕೃಷಿಕ ಸಮಾಜದ ಅಧ್ಯಕ್ಷರು ಪಾಪಣ್ಣವರು, ಎಲ್ಲ ಗೌರವಾನ್ವಿತರೇ, ಇವತ್ತು ಇಪ್ಪತ್ತಾರನೇ ತಾರೀಕು ನಡೆಯುವಂತ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಹಸ್ತದ ಗುರುತಿಗೆ ಮತ ಕೇಳಲಿಕ್ಕೆ ನಾನು ಇಲ್ಲಿ ಬಂದಿದ್ದೇನೆ.
ಈಗಾಗಲೇ ತಾವು ನನಗೆ ಮೂರು ಬಾರಿ ಆಶೀರ್ವಾದ ಮಾಡಿದಿರಿ, ಒಂದು ಉಪಚುನಾವಣೆಯಲ್ಲಿ, ನಂತರ ಎರಡು ಚುನಾವಣೆಗಳಲ್ಲಿ. ನಾನು ನಿಮ್ಗೆಲ್ಲ ಮಾತು ಕೊಟ್ಟಿದ್ದೆ, ಈ ಕ್ಷೇತ್ರದ ಅಭಿವೃದ್ಧಿಗೆ ನಾನು ಶ್ರಮ ವಹಿಸ್ತೇನೆ, ಕೆಲಸ ಮಾಡ್ತೇನೆ ಅಂತ ಹೇಳಿ ಪ್ರತಿಯೊಂದು ಹಂತದಲ್ಲೂ ಕೂಡ ಕೆಲಸ ಮಾಡ್ಕೊಂಡು ಬಂದಿದ್ದೇನೆ. ಯಾರು ಶುದ್ಧ ಕುಡಿಯೋ ನೀರಿನ ಘಟಕ ಅಂತ ಅಂದ್ರೆ ಯಾರಿಗೂ ಗೊತ್ತಿರ್ಲಿಲ್ಲ. ಎಲ್ಲರೂ ಮಾರೋ ಮಾಮೂಲಿ ಬೋರ್ವೆಲ್ ನೀರೇ ಕುಡಿತಾ ಇದ್ರು. ಬೋರ್ವೆಲ್ ನೀರೇ ಕುಡಿಯೋದ್ರಿಂದ ಏನಾಗ್ತಾ ಇತ್ತು ಅಂದ್ರೆ ಆರೋಗ್ಯ ಹಾಳಾಗ್ತಾ ಇತ್ತು. ಯಾವ್ದು ಆರೋಗ್ಯ ಹಾಳಾಗ್ತಾ ಇತ್ತು ಅಂದ್ರೆ, ಆರೋಗ್ಯ ಯಾಕೆ ಹಾಳಾಗ್ತಾ ಇತ್ತು ಅಂದ್ರೆ, ಬೋರ್ವೆಲ್ಗಳು ಅಂತರ್ಜಲ ಕೆಳಗಡೆ ಹೋದಂಗೆಲ್ಲ fluoride content, calcium content, ಆರ್ಸಿ arsenic ಇವೆಲ್ಲ ಆಗಿ ಹೊಟ್ಟೆ ನೋವು ಬರಕ್ ಶುರು ಆಗೋದು, ಮಂಡಿ ನೋವು ಬರಕ್ ಶುರು ಆಗೋದು, ಹಲ್ಗಳ ನೋವು ಬರಕ್ ಶುರು ಆಗೋದು, ಕ್ಯಾನ್ಸರ್ ಬರಕ್ ಶುರು ಆಗೋದು. ಇದನ್ನ ತಪ್ಪಿಸ್ಬೇಕು ಅಂತ ಹೇಳಿ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಶುದ್ಧ ಕುಡಿಯೋ ನೀರನ್ನ ಲೀಟರ್ಗೆ ಹತ್ತು ಪೈಸೆ, ಎರಡು ಒಂದ್ ರೂಪಾಯಿಗೆ, ಎರಡು ರೂಪಾಯಿಗೆ ಒಂದ್ ಕ್ಯಾನ್ ನೀರನ್ನ ಕೊಡುವಂತ ಕಾರ್ಯಕ್ರಮವನ್ನ ರೂಪಿಸಿದ್ದು ನಿಮ್ಮ ಸಂಸತ್ ಸದಸ್ಯರು ಅನ್ನೋದನ್ನ ತಾವ್ಯಾರು ಕೂಡ ಮರಿಬಾರ್ದು. ನಾನೇನು ಬೇರೆಯವ್ರ ಬಗ್ಗೆ ಮಾತನಾಡಿಕ್ ಹೋಗೋದಿಲ್ಲ. ನಾನು ಹೇಳೋದು ಇಷ್ಟೇ, ನಾನು ಈ ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಹಗಲು ರಾತ್ರಿ ಕೆಲಸ ಮಾಡಿದ್ದೇನೆ. ಯಾರು ಏನನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಬಿಟ್ಟಿದ್ರು, ವೈ ಕೆ ರಾಮಯ್ಯನವರು ಕನಸು ಹೇಮಾವತಿ ನೀರು ನಮ್ಮೂರಿಗೆ ಬರಬೇಕು ಅಂತ. ಆದ್ರೆ ವೈ ಕೆ ರಾಮಯ್ಯನವರು ತೀರೋದ್ಮೇಲೆ ಯಾರು ಕೂಡ ಅದನ್ನ ಮುಂದುವರ್ಸಕ್ಕೆ ಪ್ರಯತ್ನ ಮಾಡಿರ್ಲಿಲ್ಲ, ನೀರು ಬರೋದಿಲ್ಲ ಅಂತ ಬಿಟ್ಬಿಟ್ಟಿದ್ರು. ಆದ್ರೆ ಇವತ್ತು ತಾವು ರಂಗನಾಥ್ ಅವರಿಗೆ ಆಶೀರ್ವಾದ ಮಾಡಿದ ಮೇಲೆ ಒಂದು ಹಂತದಲ್ಲಿ ಕೆಲವು ಕೆರೆಗಳನ್ನ ತುಂಬಿಸಿದ್ದೇವೆ, ನೀರು ಹರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆದ್ರೆ ನಮ್ಮ ಪಾಲಿನ ನೀರು ಇನ್ನೂ ಬರಲಿಲ್ಲ. ನಮ್ಗೆ ಸುಮಾರು ಎರಡೂವರೆ ಮೂರು ಟಿ ಎಂ ಸಿ ನೀರು ಬರ್ಬೇಕು. ಆ ನೀರ್ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ ಅಂದ್ರೆ, ಇವತ್ತು ವೈ ಕೆ ರಾಮಯ್ಯನವರು ಕೆನಾಲ್ ಮಾಡಿಸಿದಾಗ ಹೇಮಾವತಿ ಕೆನಾಲು ಬೇರೆಯವ್ರು ಯಾರಿಗೂ ನೀರು ಇರಲಿಲ್ಲ. ನಮ್ ತಾಲೂಕಿಗೆ ನೀರಿತ್ತು, ತುಮಕೂರಿಗೆ ನೀರಿರ್ಲಿಲ್ಲ, ಶಿರಾಗ್ ನೀರು ಹೋಗ್ತಾ ಇರ್ಲಿಲ್ಲ. ಈಗ ನಾಲೆ ಬಂದಾದ್ಮೇಲೆ ಅವ್ರ ನೀರ್ ಎತ್ಕೊಂಡು ಹೋದ್ರು, ನಮ್ಗೆ ನೀರ್ ಬರ್ಲಿಲ್ಲ. ಈಗ ನಾವು ನೀರ್ ತರಬೇಕು ಅಂತ ಅಂದ್ರೆ ಬೇರೆ ಏನಾದ್ರು ಮಾಡ್ಬೇಕು ಅಂತ ಹೇಳಿ ಪೈಪ್ ಮುಖಾಂತರ ನೀರ್ ತರೋಣ ಅಂತ ಹೇಳಿ ಇವತ್ತು ನಾವು ಹಿಂದೆ ಪ್ರಯತ್ನ ಮಾಡಿದ್ವಿ, ಮಂಜೂರಾತಿ ಮಾಡಿಸಿದ್ವಿ. DK Shivakumar ಅವರು ನೀರಾವರಿ ಸಚಿವರಾಗಿದ್ದಾಗ ಬಿಜೆಪಿ ಅವರು ಪಾಪ ಕುಣಗಲ್ ನೀರ್ ತರಬಾರ್ದು ಬರಬಾರ್ದು ಅಂತ ಹೇಳಿ ನಿಲ್ಸಿದ್ರು. ರಂಗನಾಥ್ ಅವರು ವಿಧಾನಸಭೆಯಲ್ಲೂ ಹೋರಾಟ ಮಾಡಿದ್ರು, ಹೊರಗಡೆನೂ ಹೋರಾಟ ಮಾಡಿದ್ರು, ನಿಮ್ಮೆಲ್ರಿಗೂ ಕೂಡ ತಿಳಿಸಿದ್ರು. ಆದ್ರೆ ಬಿಜೆಪಿಯ ನಾಯಕರುಗಳು ಯಾರು ಕೂಡ ನಮ್ಗೆ ಹೇಮಾವತಿ ನೀರು ಬರ್ಬೇಕ್ರಿ, ಅನ್ಯಾಯ ಆಗ್ತಾ ಇದೆ, ನಮ್ಗೆ ನೀರಿಲ್ಲ ಅಂತ ಹೇಳಿ ಒಂದೇ ದಿನ ಒಂದೇ ಒಂದು ದಿನ ಜನತಾದಳದವರಾಗ್ಲಿ ಬಿಜೆಪಿಯವರಾಗ್ಲಿ ಧ್ವನಿಯನ್ನ ಎತ್ತಲಿಲ್ಲ, ಪ್ರೋತ್ಸಾಹ ಸಹಕಾರವನ್ನ ಕೊಡ್ಲಿಲ್ಲ. ಅದು ಅವರು ಬಿಟ್ಟಿದ್ದು. ಅವರಿಗೆ ಕುಣಿಗಲ್ ಮೇಲಿನ ಪ್ರೀತಿ, ಕುಣಿಗಲ್ ಜನರ ಮೇಲಿನ, ರೈತರ ಮೇಲಿರ್ತಕ್ಕಂತ ಕಾಳಜಿ, ಜನಸಾಮಾನ್ಯರ ಮೇಲಿನ ಕಾಳಜಿಯನ್ನ ತೋರಿಸ್ತದೆ. ಅವ್ರಿಗೆ ಅಷ್ಟೊಂದು ಹಿತಾಸಕ್ತಿ ಅವ್ರಿಗೆ ಇಲ್ಲ, ಇದಾಗ್ಬೇಕು.